Hi hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇಲ್ಲಿ ಶ್ರುತಿ ಅಪ್ಪ ಅಮ್ಮ ವಾಸುದೇವ್ ಮತ್ತು ಶೀಲಾ ಅವರು ಮನೆಗೆ ಬರ್ತಾರೆ. ಅವ್ರ ಮನೆಗೆ ಬಂದಿರೋದನ್ನ ನೋಡಿ ಶಾಂತಿ ಅವರು ತುಂಬ ಖುಷಿ ಪಡ್ತಾರೆ. ಬೀಗ್ರೇ ಇವಾಗ ಬಂದ್ರ, ಬನ್ನಿ ಬನ್ನಿ ಬನ್ನಿ, ಅಲ್ಲ ಶ್ರುತಿ ಮದುವೆ ಆದಾಗಿಂದ ಫಸ್ಟ್ ಟೈಮ್ ನೀವು ನಮ್ಮ ಮನೆಗೆ ಬರ್ತಾ ಇರೋದು, ಬನ್ನಿ ಬನ್ನಿ ಅಂತ ಹೇಳಿ ಕರೀತಾರೆ. ಹಾಗೆ ಶಾಂತಿ ಅವರು ಕನ್ಸಿಗೆ ಹೋಗ್ತಾರೆ. ಮೈ ತುಂಬ ಒಡವೆ ಹಾಕೊಂಡಿರೋ ಥರ. ಶ್ರುತಿ ಮದುವೆ ಆದ ಹೊಸ್ತ್ರಲ್ಲಿ ಎಷ್ಟೊಂದು ಒಡವೆ ಕೊಟ್ಟಿದ್ರು, ಇವಾಗ ಈ ಬ್ಯಾಗ್ ತುಂಬ ಒಡವೆ ತಂದಿದ್ದಾರೆ ಅಂತ ಅನ್ಸುತ್ತೆ. ಶಾಂತಿ ನಿಮ್ಮನೆಗೆ ಭಾಗ್ಯಲಕ್ಷ್ಮಿ ಬಂದ್ಲು ಅಂತ ಶಾಂತಿ ಅವರು ಮನಸ್ಸಲ್ಲೇ ಅನ್ಕೊಂತಾರೆ. ಈಗ ಶೀಲಾ ಅವರು ಬೀಗ್ರೆ ಬೀಗ್ರೆ ಎಲ್ಲಿದ್ದೀರಾ ಅಂತ ಹೇಳಿದಾಗ ಶಾಂತಿ ಅವರು ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ಬೇಕಾದ್ರೆ ರಂಗನಾಥ್ ಅವರು ಬರ್ತಾರೆ. ಓ ಸರ್, ಏನು ಸರ್ ಚೆನ್ನಾಗಿದ್ದೀರಾ, ಏನು ನಮ್ಮನೆಯವ್ರಿಗೂ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ ವಾಸುದೇವರು ಬೀಗ್ರೆ ಅಂತ ಹೇಳಿದಾಗ ರಂಗನಾಥ್ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಬನ್ನಿ ಸರ್ ಬನ್ನಿ, ಒಳಗಡೆ ಹೋಗಿ ಮಾತಾಡೋಣ ಅಂತ ಹೇಳಿ ವಾಸುದೇವ್ ಅವ್ರನ್ನ ಮನೆ ಒಳಗಡೆ ಕರ್ಕೊಂಬರ್ತಾರೆ. ಈಗ ಶ್ರುತಿ ಮತ್ತು ರವಿ ಕೂಡ ಬರ್ತಾರೆ. ಅಪ್ಪ ಅಮ್ಮ ಹೇಗಿದ್ದೀರಾ ಅಂತ ಹೇಳಿ ವಾಸುದೇವ್ ಮತ್ತು ಶೀಲಾ ಅವ್ರನ್ನ ಮಾತಾಡಿಸ್ತಾರೆ. ಸರ್, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು. ನೀವು ದಂಪತಿ ಸಮೇತ ಬಂದಿದ್ದೀರಾ ಅಂದರೆ ಏನೋ ವಿಷಯ ಇರುತ್ತೆ, ಅದೇನು ಅಂತ ಹೇಳಿ ಸರ್ ಅಂತ ಹೇಳಿದಾಗ ವಾಸುದೇವರು, ಏನಿಲ್ಲ ರಂಗನಾಥ್, ನಮ್ಮ ಮನೇನ ಸ್ವಲ್ಪ ರಿನೋವೇಟ್ ಮಾಡಿಸ್ತಾ ಇದ್ದೀವಿ, ಅದಕ್ಕೆ ಆ ಧೂಳು ತಡ್ಕೊಂಡು ಅಲ್ಲಿರೋಕ್ಕಾಗಲಿಲ್ಲ, ಅದಕ್ಕೆ 3-4 ದಿನ ಹೋಟೆಲಲ್ಲಿ ಇರೋಣ ಅಂತ ಅಂದ್ಕೊಂಡು, ಹೋಟೆಲ್ನಲ್ಲಿ ಯಾಕೆ ಇಲ್ಲೇ ಇರ್ಬೋದಲ್ಲ ಅಂತ ನಿಮ್ಮನೆಗೆ ಬಂದ್ವಿ ಅಂತ ಹೇಳಿದಾಗ ರಂಗನಾಥರು, ತುಂಬ ಖುಷಿ ಆಯಿತು ಸರ್, ನೀವು ನಮ್ಮ ಮನೇಲಿ ಇರ್ತೀರ ಅಂದ್ರಲ್ಲ ಅದು ತುಂಬ ಖುಷಿ ಆಯಿತು. ಅದು ಸರಿ ಸರ್, ಇವಾಗ ಯಾಕೆ ರಿನೋವೇಟ್ ಮಾಡ್ತಾ ಇರೋದು ಅಂತ ಹೇಳಿದಾಗ ಶೀಲಾ ಅವರು, ಅದು ಮಳೆ ಬಂದು ಸ್ವಲ್ಪ ಸೋರ್ತಾ ಇತ್ತು, ಅದಕ್ಕೆ ಆ ಪಾಡನ್ನ ತೆಗೆಸಿ ಮತ್ತೆ ಹೊಸ್ದಾಗಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಣ್ಣ, ನಿಮಗೆ ಏನೂ ಬೇಜಾರಿಲ್ಲ ಅಲ್ಲ ನಿಮ್ಮ ಮನೇಲಿ ಇರೋದ್ರಿಂದ ಅಂತ ಹೇಳಿದಾಗ ರಂಗನಾಥರು, ತಾಯಿ ನೀನು ನಮ್ಮ ಮನೇಲಿರೋದ್ರಿಂದ ಏನೂ ಬೇಜಾರಿಲ್ಲ, ಧಾರಾಳವಾಗಿ ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರಿ. ಶ್ರುತಿ, ನಿಮ್ಮ ತಂದೆ ತಾಯಿಗೆ ಏನು ಊಟ ಇಷ್ಟ ಅಂತ ತಿಳ್ಕೊಳ್ಳಮ್ಮ, ಅವ್ರಿಗೆ ಏನು ಇಷ್ಟ ಏನೋ ಅದನ್ನೇ ಬಡಿಸಿ ಅವ್ರಿಗೆ ಖುಷಿ ಪಡ್ಸೋಣ. ಬೀಗ್ರೆ, ನಿಮ್ಮ ಮೀನಾ ಇದ್ದಾಳಲ್ಲ, ಅವಳು ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾಳೆ, ಅವಳ ಕೈ ರುಚಿ ನೀವು ತಿಂದರೆ ಕಳೆದೋಗ್ತೀರಾ ಅಂತ ಹೇಳಿದಾಗ ವಾಸುದೇವರು, ಹೌದು ನಮ್ಮ ಶೀಲಾನು ಇಲ್ಲಿ ಊಟ ಮಾಡ್ಕೊ ಬಂದಾಗ ಹೇಳ್ತಾ ಇರ್ತಾಳೆ ಮೀನಾ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ, ನಾನು ಇವತ್ತು ಮೀನಾ ಕೈ ರುಚಿ ನೋಡೇ ಬಿಡ್ತೀನಿ ಅಂತ ಹೇಳ್ತಾರೆ. ಈಗ ಶಾಂತಿಯವರು, ಆ ಮೀನಾ ಬಾಯಿಲಿ ಹೋಗಿ ಬೀಗರಿಗೆ ಒಂದು ಲೋಟ ಕಾಫಿ ಮಾಡ್ಕೊಂಬಾ, ಬೇಡ ಬೇಡ ಯಾರು ಬೀಗರು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ, ನಾನೇ ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಶಾಂತಿ ಅವರು ಕಾಫಿ ಮಾಡ್ಕೊಂಬರ್ತಾರೆ.
ಈಗ ಶಾಂತಿಯವರು ಎಲ್ಲರಿಗೂ ಕಾಫಿ ಕೊಡ್ತಾರೆ, ಆದರೆ ಸೂರ್ಯಂಗೆ ಮಾತ್ರ ಕಾಫಿ ಕೊಡೋದಿಲ್ಲ. ಇದರಿಂದ ಮೀನಾಗೆ ತುಂಬ ಬೇಜಾರಾಗತ್ತೆ. ಈಗ ಮೀನಾನೇ ಸೂರ್ಯಂಗೆ ಕಾಫಿ ಕೊಡ್ತಾಳೆ. ಈಗ ವಾಸುದೇವರು, ಏನಪ್ಪ ಸೂರ್ಯ, ನನ್ನ ಮೇಲಿನ ಕೋಪ ಹೋಗಿಲ್ವಾ ನಿನಗೆ, ಯಾಕಪ್ಪ ಏನು ಮಾತಾಡ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ, ಅಲ್ಲ ನಮ್ಮಪ್ಪ ಕೋಪ ಮಾಡ್ಕೋಬಾರ್ದು ಅಂತ ನನಗೆ ಹೇಳಿದ್ದಾರೆ, ಹಠ ಸಾಧಿಸ್ಬಾರ್ದು ಅಂತ ಕೂಡ ಹೇಳಿದ್ದಾರೆ. ಅವತ್ತು ನಮ್ಮಪ್ಪನ ಫಂಕ್ಷನಲ್ಲಿ ನಿಮ್ಮ ತಪ್ಪಿತ್ತು, ಅದಕ್ಕೆ ನಿಮಗೆ ಬೈದೆ. ಶ್ರುತಿ ಫಂಕ್ಷನಲ್ಲಿ ಮೀನಾದು ಏನು ತಪ್ಪಿರಲಿಲ್ಲ, ಆದರೂ ಅವಳ ಮೇಲೆ ಕಳ್ತನದ ಆರೋಪ ಹೊರಿಸಿದ್ರಿ, ಅದಕ್ಕೆ ನಿಮಗೆ ಹೊಡೆದೆ, ಅಲ್ಲಿಗೆ ಅಲ್ಲಿಗೆ ಸರೋಯ್ತು, ನಾನು ಅದನ್ನೆಲ್ಲ ನೆನ್ಪಿಟ್ಕೊಂಡಿಲ್ಲ ಅಂತ ಹೇಳಿದಾಗ ವಾಸುದೇವರು, ಬಿಡಪ್ಪ ಸೂರ್ಯ, ನಾವೆಲ್ಲ ಒಂದೇ ಮನೆಯವರಲ್ಲ, ನಾನು ಅದನ್ನು ಅವತ್ತೇ ಮರ್ತ್ಬಿಟ್ಟೆ, ನೀನು ಎಲ್ಲನ ಮರ್ತ್ಬಿಡಪ್ಪ ಅಂತ ಹೇಳ್ತಾರೆ. ಈಗ ರಂಗನಾಥರು, ಶ್ರುತಿ ನಿಮ್ಮ ತಂದೆ ತಾಯಿನ ರೂಮಿಗೆ ಕರ್ಕೊಂಡೋಗಮ್ಮ, ರೆಸ್ಟ್ ಮಾಡ್ತಾರೆ ಅಂತ ಹೇಳಿದಾಗ ಶ್ರುತಿ ಮತ್ತು ರವಿ ಅವರನ್ನ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈಗ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಈಗ ಶೀಲಾ ಅವರು, ಮೀನಾ ತಿಂಡಿ ತುಂಬ ಚೆನ್ನಾಗಿದೆ ಅಮ್ಮ, ಕೈ ರುಚಿ ಅಂದರೆ ನಿಂದೆ ಅಂತ ಮೀನಾನ ಹೊಗಳ್ತಾ ಇರ್ತಾರೆ. ಅದು ಸರಿ, ರೋಹಿಣಿ ಅಪ್ಪ ಇಷ್ಟು ದಿನ ಆದರೂ ಮಲೇಷ್ಯಾದಿಂದ ಬರಲೇ ಇಲ್ವಾ? ಜನ್ಮ ಕೊಟ್ಟ ತಂದೆಗೆ ತನ್ನ ಸ್ವಂತ ಮಗಳನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ಅನ್ಸೋದೇ ಇಲ್ವಾ? ನನಗೇನೋ ಡೌಟ್ ಆಗ್ತಿದೆ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಈಗ ಶಾಂತಿಯವರು, ಬಿಗ್ರೆ ನೀವಾಗೆಲ್ಲ ತಿಳ್ಕೊಂಬೇಡಿ, ರೋಹಿಣಿ ಅಪ್ಪ ಅವಾಗ ಅವಾಗ ದುಡ್ಡು ಕಳಿಸ್ತಾ ಇರ್ತಾರೆ, ಮತ್ತೆ ರೋಹಿಣಿಗೆ ವಿಡಿಯೋ ಕಾಲ್ ಮಾಡ್ತಾ ಇರ್ತಾರೆ. ರೋಹಿಣಿ ನೀನು ಈಗಲೇ ನಿಮ್ಮ ಅಪ್ಪಂಗೆ ಕಾಲ್ ಮಾಡಿ ಬೀಗ್ರ ಹತ್ರ ಮಾತಾಡಬೇಕು ಅಂತ ಹೇಳಮ್ಮ, ಬೀಗರು ನಿಮ್ಮ ಜೊತೆ ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳು ಅಂತ ಹೇಳಿದಾಗ ರೋಹಿಣಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ರೋಹಿಣಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.